ಹೇಳಿದ್ದೀನಿ ಬಾಪ ಒಂಚೂರು ಮಾತಾಡಬೇಕು, ಎಲ್ಲ ಮುಗಿಸ್ಕೊಬಿಡ್ತೀನಿ. ಬರ್ಬೇಕಲ್ಲ, ಅದೇನಿದೆ ಮಾತುಕತೆ ಮಾಡ್ಕೊಂಡು. ಹಾಂ, ಯಾಕೆ ನೀವು ಅವ್ರಿಗೆಲ್ಲ ಹೊಡೆಯೋದು ಮಾಡೋದು?
ಅವ್ರಿಗೆ ನಾವು ಯಾಕೆ ಸರ್ ಹೊಡಿತೀವಿ?
ಕಂಪ್ಲೇಂಟ್ ಹೇಳಿದ್ದಾರೆ, ಅವೆಲ್ಲ ಮಾಡೋದು ತಪ್ಪಾಗುತ್ತಲ್ವಾ? ನೋಡ್ತಾ ಇದಾರಲ್ಲ.
ಅವ್ರು ಯಾಕೆ ನಾವು ಹೊಡಿತೀವಿ ಅವ್ರಿಗೆ ಹೋಗಿ?
ಹಾಂ,
ಅವ್ರು ಯಾಕೆ ನಾವು ಹೊಡ್ಯಕ್ಕೆ ಹೋಗ್ತೀವಿ?
ಅದೇನು ಬಂತು ಏನಮ್ಮ?
ಹ್ಞೂ ಸರ್, ಅವತ್ತು ಅವ್ರ ತಂಗಿ ಬಂದ್ರಲ್ವಾ, ನಾವು ಊರ್ಗ್ ಹೋಗ್ಬಿಟ್ಟು ಬಂದು ನಮ್ಮ ಮಗಳು ಕೂತಿದ್ದಾಳೆ.
ಹಾಂ ಹಾಂ ಹ್ಞೂ
ಅಜ್ಜಿ ಅಜ್ಜಿ ಮೆಟ್ಲ ಮೇಲೆ ಕುತ್ಕೋತಾರೆ. ಅವ್ರ ಏನ್ ಮಾಡ್ತಾರೆ, ವಯಸ್ಸಾಗಿರೋರು ಅವ್ರು ಬೆಳಗ್ಗೆ ಹೋದ್ರೆ ರಾತ್ರಿಗೆ ಬರೋದು ಅಜ್ಜಿ.
ಸೌಂಡ್ ಕಮ್ಮಿ ಸೌಂಡ್ ಸೌಂಡ್ ಕಮ್ಮಿ. ಹ್ಞೂ
ಅವತ್ತು ಮಗು ನೋಡ್ಕೋಬೇಕು ಅಂದ್ಬಿಟ್ಟು ಮನೇಲೇ ಇದ್ರು.
ಹ್ಞೂ
ಆ ಬಂದೆ ಅಜ್ಜಿಗೆ ಬೈದ್ರಂತೆ, ನೀನ್ ಇಲ್ಲಿ ಕುತ್ಕೊಂಡ್ರೆ ಸೀಮೆಣ್ಣೆ ಹಾಕಿ
ಹ್ಞೂ
ಪೆಟ್ರೋಲ್ ಹಾಕ್ಬಿಡ್ತೀನಿ.
ಸುಟ್ಟಾಕ್ಬಿಡ್ತೀನಿ, ಪೆಟ್ರೋಲ್ ಹಾಕಿ ಸುಡ್ತೀನಿ ಅನ್ಬಿಟ್ಟು.
ಆ ಥರ ಎಲ್ಲ ಏನಿಲ್ಲ ಹೇಳಿಲ್ಲ
ಯಾರಂದರು?
ಅವ್ರ ತಂಗಿ ಮೇಲೆ
ಸರ್, ಆ ಥರ ಎಲ್ಲ ಏನು ಹೇಳಿಲ್ಲ.
ಎಲ್ಲ ಮಾತಾಡಬೇಡ ಇದ್ದಾರ ಅವ್ರುವೆ?
ಅವರು ಮೆಟ್ಲ ಮೇಲೆ ಕೂತಿದ್ರಂತೆ, ಮಗುನ ಎರಡು ಸತಿ ಹಿಂಗೆ ನೂಕವ್ರೆ.
ಹಾಂ ಹ್ಞೂ ಹ್ಞೂ ಯಾರು ನೋಡ್ತಿರೋದು?
ಆ ಚಿಕ್ಕ ಮಗು ಇದೆ, ಆ ಅಜ್ಜಿ
ಯಾಕ್ರಿ ನುಗ್ತಾರೆ
ಓಕೆ, ಅಜ್ಜಿ ಯಾರು?
ನೂಕ್ತಾರೆ, ಇಟ್ಕೊಂಡು ಅಲ್ಲಿ ಹೋದಾಗ ಹಿಂಗೆ ಇಟ್ ಇವ್ರು ಇವ್ರಮ್ಮ ಹಿಂಗೆ
ನಮ್ಮ ಅಜ್ಜಿ.
ಇವರಮ್ಮ. ಹಾಂ,
ಇಟ್ಕೊಂಡು ಹಿಂಗೆ ಗಿಂಡ್ತಾರೆ, ಹಿಂಗೆ
ಕೈ ಹಿಡ್ದು ಕೆಳಗ್ ಬಿಡೋದು ಅವ್ರು ಮೆಟ್ಲಿದ್ದು.
ಸರಿ, ಆಯಿತು ಆಯ್ತು ಆಯಿತು.
ಗಿಂಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಅವ್ರೇನು ಹೇಳಿದ್ರು, ಇಲ್ಲ ಕುತ್ಕೋಬೇಡ ಅಜ್ಜಿ, ಓಡಾಡ್ತಾರೆ, ತಕ್ಷಣ ಏನ್ ಬಿದ್ದರೆ ಏನು ಮಾಡೋದು, ಆ ಅಜ್ಜಿ ಯಾವಾಗ ನೋಡು ಸಾಯ್ತೀರಾ, ಇಲ್ಲೇ ಇಲ್ಲೇ ಸಾಯ್ತೀರಾ ಅಂತ ಬೈದರು.
ಹ್ಞೂ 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 ಅಜ್ಜಿದಿರು ಮಾತಾಡ್ತಾರೆ.
ಅದಕ್ಕೆ ಇವ್ರೇನು ಹೇಳ್ತೀರ, ಇಲ್ಲೇ ಸಾಯ್ತೀರಾ ಅಂತ ಬೈದರು ಅವರು.
ಹ್ಞೂ ನಾವು ಒಂದೇಳ, ನಾವು ಯಾರ ಕಡೆನೂ ಅಲ್ಲ, ನ್ಯಾಯದ ಪರ.
ಅದಕ್ಕೆ ಗೊತ್ತಾಯ್ತು ಸರ್, ನಮಗೂ ಗೊತ್ತು.
ಆಯಿತಾ? ನ್ಯಾಯದ ಪರ ಇದ್ದರೆ ಮಾತ್ರ ಮಾತಾಡೋಕ್ಕೆ ಬಂದಿದ್ದೀನಿ ಅಷ್ಟೇ, ಬೇರೆ ವಿಷಯಕ್ಕೆ ಬಂದಿಲ್ಲ. ಅದೇನು ಸಮಸ್ಯೆ ಆಗಿದೆ, ಈ ಸಣ್ಣ ಪುಟ್ಟ ಇರ್ತವೆ, ಈಗ ಅವ್ರದ್ದು ತಪ್ಪಿರ್ತವೆ, ನಿಮ್ಮದು ತಪ್ಪಿರ್ತವೆ. ಇಲ್ಲಿ ಬಂದಿರೋ ಮ್ಯಾಟ್ರೇನು, ಈಗ ಅವರು ಇಷ್ಟು ವರ್ಷದಿಂದ ಇದ್ದಾರೆ, ನೀವು ಆ ದುಡ್ಡು ಇಷ್ಟು ಅಮೌಂಟ್ ಕೊಟ್ಟಿಲ್ಲ, ಆ ಒಂದು ಮ್ಯಾಟ್ರಿಗೆ ಬಂದಿದ್ದೀವಿ. ಈಗ ಸಣ್ಣ ಪುಟ್ಟವೇನೇ ಇದ್ದರೆ ಅವೆಲ್ಲ ಮಾತುಕತೆ ಮುಗಿಸ್ಕೋಬೇಕು ಅಲ್ವಾ?
ಹ್ಞೂ ಹೌದು
ಈಗ ಅದು ಆಯಿತು. ಈಗ ಅಜ್ಜಿನೇ ತಳ್ಳಿರ್ಬೋದು, ಅದು ನಿಮಗೂ ಮಕ್ಕಳು ಅಂದಾಗ ಯಾರ ಮಕ್ಕಳನ್ನೂ ನಾವು ದುಸ್ತಂತ ಇದ್ರ ಥರ ನೋಡಬಾರ್ದು, ಒಂದು ಕೆಟ್ಟ ದೃಷ್ಟಿಲಿ ಯಾರನ್ನೂ ಕೂಡ ನೋಡಬಾರ್ದು. ನಮಗೆ ಎಲ್ಲರೂ ನಮ್ಮ ಮಕ್ಕಳೇ, ನಿಮಗೂ ಅವ್ರ ಮಕ್ಕಳೇ, ಅವ್ರಿಗೂ ಅವ್ರ ಮಕ್ಕಳೇ ಅಲ್ವಾ?
ಹೌದು, ಎಲ್ಲ ಮಕ್ಕಳೇ ಸರ್, ಯಾವುದು ಇಲ್ಲ.
ಯಾವುದೇ ಥರದ ಕೆಟ್ಟ ಆಲೋಚನೆಗೆ ಅವಕಾಶ ಕೊಡದಂತೆ ನಾವು ಮುಂದೆ ಹೋಗ್ಬೇಕಾಗ್ತದೆ ಅಲ್ವಾ?
ಹ್ಞೂ ಹೌದು ಹೌದು ಸರ್,
ಹಾಂ, ಈಗ ಅವರು ಪಾಪ ಕಷ್ಟಪಟ್ಟು ದುಡ್ಡು ಕೊಟ್ಟಿರ್ತಾರೆ.
ಅವ್ರು ಕೊಟ್ಟಿದ್ದಾರೆ ಸರ್, ನಾವಿಲ್ಲ ಅಂತ ಹೇಳಿಲ್ಲ, ನಾವಿಲ್ಲ ಅಂತ ಹೇಳಿಲ್ಲ.
ಈಗ ಅದೆಲ್ಲೋ ಜಾಗದಲ್ಲಿ ಒಂದು ನಿಮಿಷ, ಈಗ ಏನು ಮಾಡ್ಬೋದಿತ್ತು, ನೀವು ಕೊಟ್ಟಂಥ ದುಡ್ಡನ್ನು ನಿಮ್ಗೆ ಕೊಡೋಕ್ಕಾಗದೇ ಇಲ್ಲ ಪಕ್ಷದಲ್ಲಿ ಇನ್ನು ಸ್ವಲ್ಪ ದಿನ ಅಲ್ಲಿ ಹೋಗಿ ಮನೆ ಬಾಡಿಗೆ ಇದನ್ನು ಮಾಡಬೇಡಿ, ಕಷ್ಟ ಆಗುತ್ತೆ ನಿಮಗೂ, ಅಲ್ಲಿ ಬಾಡಿಗೆ ಕಟ್ಟಬೇಕು ಕಷ್ಟ ಆಗ್ತದೆ, ನಮಗೂ ಇಲ್ಲಿ ಯಾರು ಬರಬೇಕು. ಇಲ್ಲ ನೀವು ಅದೇ ದುಡ್ಡಿಗೆ ಯಾರಿಗಾರು ನೀವು ಭೋಗ್ಯ ಹಾಕೋದಿದ್ದರೆ ಅದೇ ಅಮೌಂಟ್ಗೆ ದುಡ್ಡು ಅಮೌ ಭೋಗ್ಯ ಹಾಕಿ ಅವ್ರಿಗೆ ನೀವು ಅದನ್ನು ವಾಪಸ್ ಕೊಡ್ಬೋದಿತ್ತು ಅಲ್ವಾ?
ಕೊಡ್ಬೋದಿತ್ತು ಸರ್, ಅದು ಬಂದಿಲ್ಲ ಸರ್, ಯಾರು ಯಾರು ಬಂದಿಲ್ಲ.
ಒಂದು ಆಲೋಚನೆ ನೀವು ಮಾಡಿದರೆ ಯಾರು ಬಂದೇ ಇರ್ಬೋದು, ಅದು ಇರ್ಬೋದು, ಇಲ್ಲ ಅಂತ ನಾನು ಅದ್ರ ಬಗ್ಗೆ ಹಾಂ ಇಲ್ಲ ಇಲ್ಲ.
ಬಂದಿದ್ಲೇ ನಾವು ಕೊಟ್ಬಿಡ್ತಾ ಇದ್ವಿ. ನಮಗೇನು ಅವ್ರಿಗೆ ಅವ್ರದ್ದು ಇಟ್ಕೊ ಇಟ್ಕೊಂಡು ಆಸೆ ಪಡ್ಬೇಕಂತ ನಮಗೂ ಏನಿಲ್ಲ.
ನಾವು ನಿಲ್ಲಿಸ್ತಿದ್ವಿ ಮೇಡಮ್, ನಾವು ಹೇಳ್ತಾನೆ ಇದ್ವಿ ಮೂರು ವರ್ಷದಿಂದ ಮನೆ ಖಾಲಿ ಮಾಡ್ತೀವಿ
ಹ್ಞೂ
ನಮಗೂ ಯಾರು ಬಂದಿಲ್ಲ.
ಅಂತ. ಮನೆ ಮಾಡಿ ಅಂತ ಹೇಳಿದ್ದು
ಹ್ಞೂ
ನಾವು ಲೋನ್ಗೆ ಅಪ್ಲೈ ಮಾಡಿದ್ವಿ.
ಒಪ್ಕೊಂಡಿದ್ದು ಅವರೇ.
ಹ್ಞೂ
ಲೋನು ನಮ್ಮ ಅಮ್ಮನಿಗೆ ಏಜ್ ಆಗಿದೆ,
ಅವ್ರ ತಂಗಿ ಬಂದ್ಬಿಟ್ಟು ಮೂರ್ ತಿಂಗಳಲ್ಲಿ ಕೊಟ್ಬಿಡ್ತೀನಿ
ಹ್ಞೂ
ನಮ್ಮ ಅಮ್ಮನಿಗೆ ಕೊಡ್ತಾ ಇಲ್ಲ, ನಮ್ಮ ಅಮ್ಮನಿಗೆ
ಖಾಲಿ ಮಾಡಿ ಮನೆ ನೋಡ್ಕೊಳ್ಳಿ ಅಂತ ತಮ್ಮನ ಒಪ್ಕೊಂಡು
ಈಗ
ಕೊಡ್ತಾ ಇಲ್ಲ.
ತಂಗಿ ಇವರೆಲ್ಲ ಒಪ್ಕೊಂಡ್ರು.
ಕರೆಕ್ಟು. ಈಗ
ಆಮೇಲೆ ಕೇಳಿದ್ರೆ ನೀವು ದುಡ್ಡೇ ಕೊಟ್ಟಿಲ್ಲ, ಏನ್ ಮಾಡ್ತೀರೋ
ಅವ್ರಿಗೆ ನಮ್ಮ ತಮ್ಮನಿಗೆ
ಹಾಂ
ಮಾಡ್ಕೊಳ್ಳಿ ಅಂತಾರೆ.
ಇದಿಲ್ಲ, ಅವನಿಗೆ
ಹಾಂ
ಆಮೇಲೆ ಹಾ
ಸಿಬಿಲ್ ಇಲ್ಲ, ಅದಕ್ಕೆ ಎಲ್ಲೂ
ಹ್ಞೂ
ಆಮೇಲೆ ಅವ್ರ ತಂಗಿ ಹಿಡ್ಕಂದು ನನ್ನೇ ಬಟ್ಟೆ ಎಲ್ಲ ಬಿಚ್ಚಾಕಿ ಮನೇನ ನನ್ನ ಅವ್ರ ತಂಗಿ ಎಳ್ದಿ ಮನೆಯಿಂದ ಈಚ್ಬಿಟ್ಟು.
ಆಗ್ತಾ ಇಲ್ಲ. ನಾವೆಲ್ಲ ಇವರೇ ಬಂದು ನನ್ನ ಕೂದಲು ಇಟ್ಕೊಂಡು ಹೊಡೆದ್ರು ಸರ್.
ಯಾರಂಟಿ ನೀವು ದೇವ್ರ ಇಟ್ಕೊಂಡ್ ಸತ್ಯ
ನೀನೇ ಕೂ
ನಿಧಾನ
ಮಾಡ್ಬಿಡಿ ನೋಡೋಣ.
ನೀನು ಸತ್ಯ ಮಾಡಿ ನಡಿ ನೋಡು.
ಮಾತಾಡಬೇಕು. ಒಂದು ನಿಮಿಷ ನಾ ಮಾತಾಡ್ತೀನಿ,
ಹಾ ಬಾ, ನಾನ್ ಸತ್ಯ ಮಾಡ್ತೀನಿ.
ನೋಡಿ ಸರ್, ಹಿಂಗೇನೆ ಒಂದು ಮಾತು ಹೇಳಂಗಿಲ್ಲ.
ಒಂದು ನಿಮಿಷ ಇಲ್ಲಿ ಒಂದು ನಿಮಿಷ, ನಮ್ಮ
ಈ ತರ ಎಲ್ಲ ಸುಳ್ಳು
ನಿಮ್ಮ ಜೊತೆ ನಿಮ್ಮ ನೆಂಟರು ಬಂದಿದ್ದಾರೆ ನೋಡು, ಅವ್ರನ್ನ
ಮಾತಾ ನೋಡಮ್ಮ, ಇಲ್ಲಿ ನಮ್ಮ ಮಾತಾಡ್
ಅವ್ರು
ಕೇಳು.
ನಮ್ಮ ಮಾತಾ ಇತ್ತ ಕೇಳಮ್ಮ,
ಮಾತಾಡ್ಕೊಳ್ಳಿ.
ಸುಳ್ಳು ನೀವು ಸುಳ್ಳು ಹೇಳ್ಬಾರ್ದು.
ಒಂದು ನಿಮಿಷ. ನಾನು ನಾ ಮಾತಾಡ ಒಂದು ನಿಮಿಷ, ನಾನು ನಿಮ್ಗೆ ಹೇಳ್ತಾ ಒಂದು ನಿಮಿಷ ಇರು, ನಾನು ಒಂದು ನಿಮಿಷ, ನಾನು ನಿಮ್ಗೆ ಹೇಳ್ತಾ ಇರೋದು ಒಂದು ನಿಮಿಷ ಇರಮ್ಮ, ನಾನು ನಿಮ್ಗೆ ಹೇಳ್ತಾ ಇರೋದು ಒಂದು ನಿಮಿಷ ಇರು, ನಾನು ನಿಮ್ಗೆ ಹೇಳ್ತಾ ಇರೋದು.
ಇಲ್ಲಿ ಜಗಳ ಮಾಡಕ್ ಬಂದಿಲ್ಲಮ್ಮ, ಜಗಳ ಜಗಳ ಇಲ್ಲ ಸರ್. ನೋಡಿ, ಇವಾಗ ನಾನು ಹೇಳ್ತಾ ಇದ್ದೀನಿ ತಾನೆ, ಹೇಳ್ತಾ ಇದ್ದೀನಿ. ಸುಳ್ಳು ಈ
ಇಲ್ಲಿ ನಾವು ನಿಮ್ಮ ಕಡೆ ಸಪೋರ್ಟಿಗೆ ಬಂದಿದ್ದೀವಿ ಅಂದಾಗ ನಮ್ಮ ಮುಂದೆ ನೀವು ರೈಸ್ ಮಾಡಿದ್ರೆ ನಾವು ಸಪೋರ್ಟಿಗೆ ಬರಲ್ಲ. ಇದು
ಅಲ್ಲ ಸರ್, ಎಷ್ಟು ಸುಳ್ಳು ಹೇಳ್ತಾರೆ ನೋಡಿ.
ನ್ಯಾಯ ಪ ನನಗೆ ರೈಸ್ ಆಗಲ್ಲ, ಯಾರ
ನೀವ್ ಹೆಂಗ್ರಿ ಸುಳ್ಳು ಹೇಳ್ತೀರಿ? ನಾವು ಹೊಡೆದಿವಿ ಅಂತ.
ಈ ಕೆಳಗಡೆ
ನಾವ್ ಯಾರು ಇದ್ದಿದ್ದು ಹಿಂಗ್
ಕಡೆ ನಾನು ರೈಸ್ ಇಷ್ಟಪಡಲ್ಲ.
ಇರಮ್ಮ, ಅವ್ರು ಮಾತಾಡ್ಕೊಳ್ಳಿ.
ಸಂಧಿಯಲ್ಲಿ ನಿಮ್ ನೆಂಟ್ರು ಯಾರೋ ಬಂದಿದ್ರು ನೋಡಿ, ಅವ್ರು ಹಿಂಗ್ ಸೆಂಟ್ರಲ್ ಅವ್ರೆ,
ನಮ್ಮ ಹತ್ರ ಫೋಟೋ ಹೊಡೆದಿರೋದು ಇದೆಯಲ್ಲ, ಹೊಡೆದಿರೋದು.
ಈಗ
ನೀವು ಹಿಂಗ್ ಇಟ್ಕೊಂಡು ನನ್ನ ಕೂರ್ಲು ಇಟ್ಕೊಂಡ್ರು
ಒಂದ್ ಒಂದ್ ನಿಮಿಷ ಅಮ್ಮ, ನೀವು ಒಂದ್ ನಿಮಿಷ, ನೀವು ನೋಡಮ್ಮ, ನೀವು ಆ ರೀತಿ ಏನಾರು ತಪ್ಪಾಗಿ ಮಾಡಿದರೆ ಅವ್ರು ರೈಸ್ ಆಗ್ತಾರೆ ಅಂದಾಗ ನಿಮ್ಮ ತಪ್ಪದು, ಅದೆಲ್ಲ ಮಾಡಬಾರ್ದು
ಕೆಲಸ ಆಗ್ಬೇಕಾ, ನೀವು ಮಾತಾಡ್ಬೇಕಾ ಈಗ? ಹಾಂ.
ಸರ್. ನಾವು ಅವ್ರನ್ನ ಹೊಡಿಯಕ್ಕೂ ಹೋಗಿಲ್ಲ, ಅವ್ರಿಗೆ ಇದು ಮಾಡೋಕ್ಕೂ ಅವ್ರಿಗೆ ಯಾವ ತೊಂದರೆ ನಾವು ಕೊಟ್ಟಿಲ್ಲ.
ಅಲ್ವಾ? ಅಲ್ಲ, ಅವ್ರು ಹೇಳಿದ್ರು ಮಾಡವ್ರೆ ಅಂತ ಆ ದೃಷ್ಟಿಕೋನದಲ್ಲಿ ನಾವು ಹೇಳ್ತಾ ಇದ್ದೀವಿ.
ಅವರು ಮಾತು ಮಾತಿಗೆನೆ ಏನೇನೋ ವಿಷಯ ತೆಗಿತಾರೆ.
ಹ್ಮ್ ಹ್ಮ್
ನೀನು ದುಡ್ಡು ಕೊಡ್ಬೇಕು, ನಾನು ದುಡ್ಡು ಕೊಡ್ಬೇಕು ಸರ್, ದುಡ್ಡು ಬಗ್ಗೆ ಮಾತಾಡಬೇಕು, ನಮ್ಮ ಮಕ್ಕಳ ಬಗ್ಗೆ, ನಮ್ಮ ಮನೆ ಬಗ್ಗೆ ಅದೆಲ್ಲ ಮಾತಾಡೋಕೆ ಅವಶ್ಯಕತೆ ಇಲ್ಲ, ಇಲ್ವಲ್ಲ?
ಹ್ಮ್ ಖಂಡಿತ ಅವಶ್ಯಕತೆ ಇಲ್ಲ, ಅದು ಅವಶ್ಯಕತೆ ಇಲ್ಲ, ಯಾರಿಗೂ ಇಲ್ಲ, ಅದು ಯಾರಿಗೂ ರೈಟ್ಸೇ ಇಲ್ಲ.
ನಾನು ದುಡ್ಡು ಕೊಡ್ಬೇಕಾ?
ನೀವು ಅವ್ರ ಪರ್ಸನಲ್ ಮಾತಾಡೋಕ್ಕೆ ನಿಮ್ಗೆ ರೈಟ್ಸ್ ಇಲ್ಲ, ಅವರು ನಿಮ್ಮ ಬಗ್ಗೆ ಮಾತಾಡೋಕ್ಕಾಗಲ್ಲ, ಅವ್ರ ಬಗ್ಗೆ ನೀವು ಮಾತಾಡೋಕ್ಕಾಗಲ್ಲ, ಅರ್ಥ ಆಯ್ತಾ?
ನಾನು ದುಡ್ಡು ಬಗ್ಗೆ ಮಾತಾಡಬೇಕು, ಯಾರ ಬಗ್ಗೆ ಯಾರು ಮಾತಾಡ, ದುಡ್ಡು ನಾನು ಕೊಡ್ಬೇಕಲ್ವ ಸರ್, ದುಡ್ಡು ಬಗ್ಗೆ ಮಾತಾಡಬೇಕು.
ಮಾತಾಡ್ಲು ಯಾರೂ ಮಾತಾಡಬಾರ್ದು. ನೀವು ದುಡ್ಡು ಕೊಡಬೇಕು, ಅದನ್ನು ನೀವು ಒಂದು ವ್ಯವಸ್ಥಿತವಾಗಿ ಅವ್ರು ಏನು ಬಂದವ್ರೆ ಅದನ್ನು ಈಗ ಆಲ್ರೆಡಿ ಮೂರು ವರ್ಷ ಆಯ್ತಾ ಮಾತುಕತೆ ಆಗಿ ಲೇಟಾಗಿ ಕೊಡಬೇಕಲ್ವ?
ಹೌದು ಸರ್, ಹೌದು ಕೊಡಬೇಕು ಸರ್, ನಾನು ಇಲ್ಲ ಅಂತ ಹೇಳಿಲ್ಲ.
ಮತ್ತು ಅವ್ರು ಏನೋ ಬಡ್ಡಿಗೆ ತಂದಿರ್ತಾರೋ ಇನ್ನೊಂದು ತಂದಿರ್ತಾರೋ ಅಲ್ವಾ?
ಅವ್ರು ನಾ ನಾನು ಅವರು ತೊಗೊಬಂದು ಅವ್ರ ಪರ್ಸ್ನಲ್ ವಿಷಯ ಸರ್, ನಾನು ಅದನ್ನ ಹೇಳಿಲ್ಲ.
ಹೌದು, ಹ್ಞೂ ಹೌದು ಹೌದು, ನೀವು ಕರೆಕ್ಟು ಏನಾರ ಮಾಡಿ ಕೊಡಬೇಕಲ್ವಾ?
ನಾನು ಕೊಡಬೇಕು ಇಲ್ಲ ಅಂತ ಹೇಳಿಲ್ಲ. ಮನೆಗೂ ಯಾರು ಬಂದಿಲ್ಲ, ನಾವು ಲೋನ್ ಅಪ್ಲಿಕೇಶನ್ ಹಾಕಿದ್ದೀವಿ, ಅವ್ರಿಗೆ ಏಜ್ ಆಗಿದೆ ಅಂತ ಕೊಡ್ತಾ ಇಲ್ಲ.
ಹ್ಞೂ
ಇವಾಗ ನಮ್ಮ ತಮ್ಮನಿಗೆ ಸಿವಿಲ್ ಕಮ್ಮಿ ಆಗಿದೆ, ಅವನಿಗೆ ಏನು ಮಾಡ್ತಾರೆ, ಇಲ್ಲ ನಿಮ್ಮ ಮಕ್ಳು ಬಂದು ಸೈನ್ ಮಾಡಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ನಾವು ಸೈನ್ಗಳು ಮಾಡಬೇಕು. ನಾವು ಎರಡು ಮೂರು ಕಡೆ ಐದಾರು ಕಡೆ ಮಾಡಿದ್ದೀವಿ.
ಇಲ್ಲ, ಅಷ್ಟಾಗಲಿಲ್ಲ ಅಂದರೆ ನಾನು ಇನ್ನೂ ಒಂದು ಐಡಿಯಾ ಮಾಡ್ಬೋದು. ಅದು ನಂಗೆ ಗೊತ್ತಿಲ್ಲ, ನಾನು ಸುಮ್ಮ ಪರ್ಸ್ನಲಾಗಿ ಮಾತಾಡ್ತಾ ಇರೋದು. ಅವರು ಅದೇ ಈಗ ಅವ್ರ ಮನೇಲಿ ಇದಾರಲ್ವ, ಅದೇ ನೀವು ದುಡ್ಡು ಕೊಡೋಕ್ಕಾಗಲಿಲ್ಲ ಪಕ್ಷದಲ್ಲಿ, ಇಲ್ಲ ಅವ್ರ ಬೋಗಿ ಅವರೇ ಯಾರನ್ನಾರ ಕರ್ಕೊಬಂದು ಬೋಗಿಗೆ ಮಾಡ್ತಾರಾ, ಇಲ್ಲ ಯಾರನ್ನಾರು ಅವ್ರು ದುಡ್ಡು ಬೇಕು ಅಂದರೆ ಅದೇ ದುಡ್ಡು ಬಾಡಿಗೆಗೆ ಬಿಟ್ಬಿಟ್ಟು ದುಡ್ಡು ಇಸ್ಕೊತಾರ, ಏನೋ ಒಂದು ಮಾಡ್ಕೋಬೋದು.
ಹ್ಞೂ ಹೌದು, ಹ್ಞೂ
ಯಾಕೆ ಗೊತ್ತಾ, ಈಗ ಅವ್ರಿಗೂ ದುಡ್ಡು ಅವಶ್ಯಕತೆ ಇದೆ, ಪಾಪ ಅಲ್ಲಿ ಬಾಡಿಗೆ ಕಟ್ಟಬೇಕು, ಅವರು ಎಂಟು ಲಕ್ಷ ಸುಮ್ಮನೆ ಆಗಲ್ಲ, ಅವ್ರಿಗೂ ಎರಡು ರೂಪಾಯಿ ನಂಗೆ ಬಡ್ಡಿ ತಂದರು ಎಷ್ಟು ದುಡ್ಡು ಎಷ್ಟಾಗುತ್ತೆ ಅಲ್ವಾ?
ಹೌದು ಸರ್. ನಾನು ನಾನು ಇಲ್ಲ ನಾನು ಇಲ್ಲ ಅಂತ ಹೇಳಿಲ್ಲ ಸರ್.
ಅದು ನೀವೇನಾದ್ರು ಒಂದು ಇಲ್ಲಮ್ಮ ಹಿಂಗೆ ಮಾಡ್ಕೊಳ್ಳಿ, ನನಗೆ ಕಷ್ಟ ಆಗ್ತಾ ಇದೆ, ನಿಮ್ಗೆ ದುಡ್ಡು ಆಗೋವರೆಗೂ ಯಾರನ್ನಾರು ಬಾಡಿಗೆಗೆ ತಂದು ಇಟ್ಕೊಳ್ಳಿ, ಆ ದುಡ್ಡು ನೀವು ತಗೊಳ್ಳಿ, ಏನೋ ಒಂದು ಮಾಡ್ಬೋದಲ್ವಾ?
ನೋಡಿ ಸರ್, ಇಲ್ಲಿ ನೋಡಿ, ಇವಾಗ ಕೆಳಗಡೆ ಮನೆಗೂ ಕೊಟ್ಟಿದ್ದೀವಿ.
ಹ್ಞೂ
ಅವರು ಬಂದು ಹದಿನಾಲ್ಕು ವರ್ಷ ಆಯಿತು.
ಸರಿ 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 ಹ್ಞೂ ಹ್ಞೂ
ಅವರು ಇವಾಗ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವ್ರೇನು ಹೇಳಿದ್ರು, ನಾವೇ ಯಾರ ತಂದು ಬಿಡ್ತೀವ ಅಂದರು. ಸರಿ ಅಮ್ಮ, ನೀವು ಬಿಟ್ಬಿಟ್ಟು ನಿಮ್ಮ ದುಡ್ಡು ಇಸ್ಕೊಂಡು ಹೋಗ್ರಿ, ಅವ್ರ ಮೇಲೆ ಅಗ್ರಿಮೆಂಟ್ ಮಾಡ್ಕೊಳ್ಳಿ, ಅವ್ರಿಗೆ ಏನು ದುಡ್ಡಿದೆ ನಾವು ಕೊಟ್ಕೊಳ್ತೀವಿ ಅಂತ ಹೇಳಿ ಕಳ್ಸಿದ್ವಿ.
ಸರಿ ಸರಿ ಸರಿ
ಇವಾಗ ನಮ್ಗೆ ಯಾರೋ ಬಂದಿದ್ರೆ
ಬಾಡಿಗೆ ಬಿಟ್ರೆ
ಹ್ಞೂ
ಅವ್ರ ದುಡ್ಡು ಇಟ್ಕೊಳ್ಳೋ ಅವಶ್ಯಕತೆನೂ ಇಲ್ಲ,
ಬಾಡಿಗೆನೇ ವಜಾ ಆಯ್ತು ಅಂತಾರೆ.
ಹ್ಞೂ
ಅವ್ರು ಈ ಥರ ಈ ಜಗಳ ಮಾಡ್ಬೇಕಂತ ಅವಶ್ಯಕತೆನೂ ಇಲ್ಲ.
ಅಲ್ಲ, ಜಗಳ ಅಲ್ಲ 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 ಅಲ್ಲ, ಕೇಳೋದು ಅವ್ರ ಧರ್ಮ.
ಹ್ಞೂ ನಾನು ಹೇಳ್ತಾ ಇದ್ದೀನಿ ಸರ್.
ಯಾಕೆ ಅಂದರೆ ಅವ್ರು ಬಂಡವಾಳ ಹಾಕವ್ರೆ, ನಿಮ್ಮ ಸಮಯ ಮೀರಿದೆ,
ಹ್ಞೂ ಸರ್,
ಅವ್ರಿಗೂ ಕೂಡ ಇದಾಗುತ್ತೆ ಪಾಪ ಅದು.
ಸಮಯ ಮೀರಿದಾಗ ಜಗಳ ಮಾಡ್ತಾರೆ, ಅವ್ರ ಕಷ್ಟದಲ್ಲಿ ಇರೋದಕ್ಕೆ ಬಂದಿರೋದು ಅಲ್ವಾ?
ಎಲ್ಲರಿಗೂ ಕಷ್ಟನೇ ಅಣ್ಣ, ಯಾರಿಗೂ ಕಷ್ಟ ಇಲ್ಲದೆ ಇಲ್ಲ. ಇವಾಗ ನಮ್ಗೆ ಇದ್ದಿದ್ರೆ ನಾವು ಕೊಟ್ಬಿಡ್ತಾ ಇದ್ವಿ.
ಹ್ಮ್
ಇವ್ರಿಗೆ ಇಷ್ಟೊಂದು ಹೇಳ್ಬೇಕು ಅಂತಿಲ್ಲ, ಇಷ್ಟು ದೂರ ಬರಬೇಕು ಅಂತ ಏನಿಲ್ಲ, ಅವಶ್ಯಕತೆ ಇಲ್ಲಲ್ಲ.
ಹ್ಮ್
ನಾ ಅದೇ ಹೇಳ್ತಾ ಇದೀನಲ್ಲ,
ಅವರು ವರ್ಷಾನುಗಟ್ಟಲೆ ಕಾದಿದ್ದಾರೆ ಅಂತ ಅವರು ಹೇಳ್ತಾ ಇದ್ದಾರೆ.
ಅವರು ಕಾದಿದ್ದಾರೆ, ನಾವು ಇದು ಮಾಡ್ತಾ ಇದ್ದೀವಿ, ನಮಗೂ ಎಲ್ಲೂ ಆಗ್ತಾ ಇಲ್ಲ.
ಹ್ಮ್.
ನಾವು ಇವಾಗ ರೆಡಿ ಮಾಡ್ತಾ ಇದ್ದೀವಿ.
ಈಗ ಈಗ ಅದಕ್ಕೆ ಏನಾರ ಮಾಡ್ಬೇಕಲ್ವಮ್ಮ,
ಹ್ಞೂ ಅಣ್ಣ
ಮಾಡ್ಕೊಳ್ಬೇಕು.
ಆಲ್ಟರ್ನೇಟು
ಹ್ಮ್.
ಸರ್, ನಾವು ಮಾಡ್ತಾನೆ ಇದ್ದೀವಿ.
ಇಲ್ಲ, ಅವ್ರನ್ನೇ ಕರ್ ಕೂರ್ಸ್ಕೊಂಡು
ಅದು
ಅಗ್ರಿಮೆಂಟ್ ಮಾಡಿರಿ ನೀವು.
ಅವ್ರನ್ನೇ ಕೂರ್ಸ್ಕೊಂಡು
ಮಾಡಿದೀವಿ ಮೇಡಮ್, ನಾವು ಖಾಲಿ ಮಾಡಿ.
ಮತ್ತೆ ಅಗ್ರಿಮೆಂಟ್ ಪ್ರಕಾರ ನೀವು ಅದು ಮಾಡ್ಬೇಕಲ್ವಾ ಮೇಡಮ?
ಹೌದು, ಮಾಡಬೇಕು ಮೇಡಮ್.
ಇಲ್ಲ, ಅದು ಆಗಿದ್ದು ಅಗ್ರಿಮೆಂಟ್ ಆಗಿರುತ್ತೆ, ಇದು ಮೀರೋಗಿದೆ, ಕಾಲ ಮೀರೋಗಿದೆ.
ನಾವೇನಂತ ನಾವು ಹೋಗಿ ಇವತ್ತು ನಾ ಇವಾಗ ಹೋಗಿ ಒಂದು ಬ್ಯಾಂಕಿಗೆ ಹೋಗ್ತೀನಿ, ಆ ಬ್ಯಾಂಕಲ್ಲಿ ಕೊಡ್ತೀನಿ. ಆ ಕೊಟ್ಟಾಗ ಏನು ಹೇಳ್ತಾರೆ, ಇನ್ನೊಂದು ವಾರ ಇರಮ್ಮ, ಒಂದು ತಿಂಗಳು ಇರಮ್ಮ, ರೆಡಿ ಮಾಡಿ ಕೊಡ್ತೀನಿ ಅಂತಾರೆ.
ಲೋನ್ ಅಪ್ಲೈ ಮಾಡ್ತಾರೆ.
ಆ ನಂಬಿಕೆದಲ್ಲಿ ಇವ್ರಿಗೆ ಏನು ಹೇಳ್ತೀವಿ, ಸರಿ ನಾವು ಮಾಡಿಕೊಡ್ತೀವಿ ಅಂತ ಹೇಳಿರ್ತೀವಿ.
ಇಲ್ಲ ಅವ್ರಿಗೆ.
ಒಂದು ತಿಂಗ್ಳು ಆಗ್ಬಿಡುತ್ತೆ, ಇನ್ನೊಂದು ಎರಡು ತಿಂಗಳು ಮೂರು ತಿಂಗಳು ಆಗ್ಬಿಡುತ್ತೆ ಅಂತ. ಇವಾಗ ನೋಡಿ, ಮೊನ್ನೆ ಕೂಡ ಒಬ್ರು ಮೆಸೇಜ್ ಮಾಡಿದ್ದಾರೆ, ಇನ್ನು ಎರಡು ತಿಂಗಳಲ್ಲೇ ಮಾಡಿಕೊಡ್ತೀನಿ ಅಂತ.